ಕಾರವಾರದಿಂದ ಪೊಲೀಸರನ್ನ ಕರೆಸಿದ್ದೇವೆ. ಜನರು ಶಾಂತಿ ಕಾಪಾಡಬೇಕು, ಗಾಳಿ ಸುದ್ದಿಗೆ ಕಿವಿಗೊಡಬೇಡಿ ಅನ್ನೋದಾಗಿ ಈಗಾಗಲೇ ಹೇಳಿದ್ದಾರೆ. ಇನ್ನು ಸಾಮಾಜಿಕ ಜಾಲಗಳ ರಿವೆಂಜ್ ಪೋಸ್ಟ್ ಮೇಲೂ ಕೂಡ ಕ್ರಮ ಆಗ್ತಿದೆ. ಆದ್ರೆ ಕೆಲವು ಗೋಸ್ಟ್ ಅಕೌಂಟ್ ಇದೆ, ವಿದೇಶದಲ್ಲೂ ಕೂತು ಈ ರೀತಿಯಾಗಿ ಪೋಸ್ಟ್ ಮಾಡ್ತಿದ್ದಾರೆ. ಅದೆಲ್ಲ ನಿಜ ಅಂತ ನಂಬಬೇಡಿ, ಪೊಲೀಸ್ ಇಲಾಖೆಯನ್ನ ನಂಬಿ. ಆ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಎಡಿಜಿಪಿ. ಏನೇನಾಯ್ತು ಘಟನೆ, ಸದ್ಯದಲ್ಲೇ ತನಿಖೆ ಆಗತ್ತೆ, ಈಗಾಗಲೇ ತನಿಖೆಯನ್ನ ಚುರುಕುಗೊಳಿಸಿದೀವಿ, ತಂಡವನ್ನಾಗಿ ರಚನೆ ಮಾಡಿಕೊಂಡು ಎಲ್ಲಾ ಕಡೆಯಿಂದ ಉಡುಪಿ, ಚಿಕ್ಕಮಗಳೂರು, ಮೈಸೂರು, ಕಾರವಾರದಿಂದಲೂ ಕೂಡ, ಯಾಕಂದ್ರೆ ಈಗಾಗಲೇ ಶಾಂತಿ ಸುವ್ಯವಸ್ಥೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕದಡಿದೆ, ಜನ ಆಕ್ರೋಶಭರಿತರಾಗಿದ್ದಾರೆ. ರಿವೆಂಜು, ಪ್ರತೀಕಾರ ಯಾಕೆ ಹಿಂಗ್ ಆಗ್ತಾ ಇದೆ ಅನ್ನೋದಾಗಿ ಅಲ್ಲಿ ಸಾರ್ವಜನಿಕರು ಈಗಾಗಲೇ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಿದೆ. ಈ ನಿಟ್ಟಿನಲ್ಲಿ ಇನ್ನು ಎಫ್ I R ನಲ್ಲೂ ಕೂಡ ಎರಡೆರಡು ಹೆಸರಿದೆ, ಬಂಧನ ಮಾಡ್ತೀವಿ, ಸದ್ಯ ಆ ತನಿಖೆ ಕೂಡ ಪ್ರಗತಿಯಲ್ಲಿದೆ. ಆ ಬಳಿಕ ಏನೇನು ಆಗಬೇಕು, ಯಾರಿದ್ದಾರೆ, ಜೊತೆಲಿ ಇನ್ಸ್ಟಾಗ್ರಾಮ್ಗಳಲ್ಲೂ ಕೂಡ ರಿವೆಂಜ್ ಪೋಸ್ಟ್ಗಳು ಕೂಡ ಹೆಚ್ಚಾಗ್ತಿದೆ. ಪ್ರಚೋದನಕಾರಿ ಹೇಳಿಕೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಅಂಥವರ ಮೇಲೆ ಪ್ರಕರಣ ದಾಖಲಿಸಿ ಕಾನೂನು ಕ್ರಮವನ್ನ ತೆಗೆದುಕೊಳ್ಳುತ್ತೀವಿ. ಮುಂದೆ ನುರಿತ ವಕೀಲರ ಮೂಲಕ ಶಿಕ್ಷೆ ಆಗೋ ಹಾಗೆ ನಾವು ಮಾಡ್ತೀವಿ. ಹತ್ಯೆಯಾದ ವ್ಯಕ್ತಿ ಮರಳು ಕೆಲಸ ಮಾಡ್ತಾ ಇದ್ದ ಅಷ್ಟೇ. ಸದ್ಯ ಐದು ತಂಡಗಳ ಮೂಲಕವಾಗಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಿದೆ. ಈ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ Mangaluru ಇನಲ್ಲಿ ಯಾವಾಗ ಇಂಥದ್ದೊಂದು ಘಟನೆ ಆಯ್ತು, ಅದಕ್ಕೂ ಮುನ್ನ ಅದಾದ್ಮೇಲೂ ಕೂಡ ರಿವೆಂಜು, ಒಬ್ಬ ಆದ್ಮೇಲೆ ಮತ್ತೊಬ್ಬ ಟಿಕ್ ಮಾಡೋದೇನು, ಸೋಷಿಯಲ್ ಮೀಡಿಯಾದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳು ಮಾಡುವ ನಿಟ್ಟಿನಲ್ಲಿ ಸತತವಾಗಿ ಹಲವು ಪೋಸ್ಟ್ಗಳು ಬರ್ತಾ ಇತ್ತು. ಆ ಬಗ್ಗೆಯೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಲಿ ಈಗ ಹತ್ಯೆ ಆಗಿರುವಂತಹ ರಹೀಮ್ ಏನಿದ್ದಾರಲ್ಲ, ಆತ ಚಾಲಕ ಅಷ್ಟೇ, ಈತ ಡ್ರೈವಿಂಗ್ ಕೆಲಸ ಮಾಡ್ಕೊಂಡಿದ್ದ ಅಷ್ಟೇ, ಬೇರೆ ಏನೂ ಇಲ್ಲ. ಬಟ್ ಈಗ ಬೇರೆ ಬೇರೆ ಆಯಾಮ ಪಡ್ಕೊಳ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ನಾಲಿಗೆ ಹರಿಬಿಡ್ತಾರೆ, ಶಾಂತಿ ಸುವ್ಯವಸ್ಥೆ ಹಾಳು ಮಾಡೋ ನಿಟ್ಟಿನಲ್ಲಿ ಪ್ರಚೋದಾತ್ಮಕವಾದಂತ ಪ್ರಚೋದನೆ ಕೊಡೋದಕ್ಕೆ ಮುಂದಾಗ್ತಾರಲ್ಲ, ಅವರೆಲ್ಲರ ಬಗ್ಗೆ ಕೂಡ ಕ್ರಮ ತೆಗೆದುಕೊಳ್ತೀವಿ. ನುರಿತ ವಕೀಲರ ಮೂಲಕವಾಗಿ ಯಾರಿಗೆ ಶಿಕ್ಷೆ ಆಗ್ಬೇಕು, ಯಾರ್ಯಾರಿದ್ದಾರೆ, ಒಂದಿಷ್ಟು ಗೋಸ್ಟ್ ಅಕೌಂಟ್ಗಳು ಅಂತಂದ್ರೆ ಅದು ಎಲ್ಲಿಂದ ಬರುತ್ತೆ, ಒಂದಿಷ್ಟು ವಿ ಪಿ ಎನ್ ಯೂಸ್ ಮಾಡ್ಕೊಳ್ಳೋದಿರ್ಬೋದು, ಹೆಸರನ್ನ ಹಾಕದೇ ಇರ್ಬೋದು, ಒಂದಿಷ್ಟು I P ಅಡ್ರೆಸ್ಗಳನ್ನ ಬದಲು ಮಾಡೋದು, ಅನೇಕ ವಿಚಾರಗಳಿರ್ತವೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ Mangaluru ಇನ ರಿಪೋರ್ಟರ್ ಆದಿತ್ಯ ರಾವ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಆದಿತ್ಯ, ಸದ್ಯ ಇವತ್ತು ಅಂತ್ಯಕ್ರಿಯೆ ಒಂದ್ ಕಡೆ ಸಾಗಿರೋದು, ಈಗಾಗಲೇ Mangaluru ಕರಾವಳಿ ಮತ್ತೆ ಮತ್ತೆ ಕೊತ ಕೊತ ಅಂತ ಇದೆ. ಸದ್ಯ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಿದೆ, ಏನಿದೆ, ಜೊತೆಲಿ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಆದಿತ್ಯ?
ಎಸ್ ಅಖಿಲೇಶ್, ಈಗಾಗಲೇ ಅಬ್ದುಲ್ ರೆಹಮಾನ್ ಅವರ ಹತ್ಯೆಯ ಬೆನ್ನಲ್ಲೇ ಆ, ಅವರ ಹತ್ಯೆಯನ್ನು ಯಾರು ಮಾಡಿದ್ದಾರೆ ಅವರಿಗೆ ಪೊಲೀಸರು ಬಲೆ ಬೀಸಿರುವಂತದ್ದು. ಆ Mangaluru Mangaluru ಗೆ ಅಡಿಷನಲ್ ಅಂದ್ರೆ Mangaluru ಗೆ ಸ್ಪೆಷಲ್ ಆಗಿ ಎಡಿಜಿಪಿ ಹಿತೇಂದ್ರ ಅವರು ಕೂಡ ಬಂದು ಅಂದ್ರೆ ಶಾಂತಿ ಸುವ್ಯವಸ್ಥೆಗೋಸ್ಕರ ಹಿತೇಂದ್ರ ಅವರು ಭೇಟಿ ಕೊಟ್ಟಿರುವಂತದ್ದು ಮತ್ತು ಈ ತನಿಖೆಯನ್ನು ಮುಂದುವರಿಸಲಿಕ್ಕೆ ಅವರಿಗೆ ಫುಲ್ ಚಾರ್ಜ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಈಗಾಗಲೇ ಐದು ತಂಡಗಳನ್ನು ರಚಿಸುವ ಮುಖಾಂತರವಾಗಿ ಯಾರೆಲ್ಲ ಆ ಈ ಈ ಕೃತ್ಯದಲ್ಲಿ ಅಂದ್ರೆ ನಿನ್ನೆ ನಡೆದಂತಹ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಆ ಅವರನ್ನು ಅವರನ್ನು ಬಲೆ ಬೀಸುವಂತಹ ಕೆಲಸ ಕಾರ್ಯಗಳು ಕೂಡ ನಡೀತಾ ಇರುವಂತದ್ದು. ಆ ಈಗಾಗಲೇ ಅವರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿರುವಂತದ್ದು. ಅಂದ್ರೆ ಕಲಂದರ್ ಶಫಿ ಅಂದ್ರೆ ಯಾರು ಅಬ್ದುಲ್ ರೆಹಮಾನ್ ಜೊತೆ ಇದ್ದ ಆ ಕಲಂದರ್ ಶಫಿ ಅವನಿಗೂ ಪುಟ್ಟ ಅವನಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿದೆ. ಅವನು ಅವನನ್ನು ಕೂಡ ಖಾಸಗಿ ಆಸ್ಪತ್ರೆಯಲ್ಲಿ ಆ ಚಿಕಿತ್ಸೆಗಳು ಕೂಡ ನಡೀತಾ ಇದೆ. ಅವನ ಹೇಳಿಕೆ ಮತ್ತು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರ ಹೇಳಿಕೆ ಪ್ರಕಾರ ಹದಿನೈದು ಮಂದಿಯ ಮೇಲೆ ಈಗಾಗಲೇ ಎಫ್ ಐ ಆರ್ ಕೂಡ ದಾಖಲಾಗಿರುವಂತದ್ದು. ಜೊತೆಗೆ ಶಂಕಿತರನ್ನು ಕೂಡ ಅಂದ್ರೆ ಈ ಕೊಲೆಯಲ್ಲಿ ಭಾಗಿಯಾದ ಭಾಗಿಯಾದಂತಹ ಶಂಕಿತರನ್ನು ಪರಿಗಣಿಸಿ ಮತ್ತು ಅವರ ಚಲನ ಚಲನವಲನಗಳನ್ನು ಮತ್ತು ಅವರ ವಾಹನ ಸಂಖ್ಯೆಗಳನ್ನು ಪರಿಗಣಿಸಿ ಈಗಾಗಲೇ ಶಂಕಿತರನ್ನು ಕೂಡ ಬಂಧಿಸಲಾಗಿರುವಂತದ್ದು. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಕೇವಲ ಇಪ್ಪತ್ತಾರು ದಿನಗಳ ಅಂತರದಲ್ಲಿ ಎರಡೆರಡು ಕೊಲೆಯಾಗಿರುವಂತದ್ದು.
Yes
suhas shetty ಹತ್ಯೆ ಬಳಿಕ ಈಗ ಮತ್ತೊಂದು ಕೊಲೆ ಆಗಿರುವಂತದ್ದು. ಇದು ಪ್ರತೀಕಾರದ ಕೊಲೆ ಅಂತ ಹೇಳುವಂತದ್ದು ಈಗ ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಮತ್ತು ಜನಸಾಮಾನ್ಯರಲ್ಲಿ ಮಾತುಕತೆ ನಡೆದಿರುವಂತದ್ದು. ಇದಕ್ಕೆ ಪೂರಕವಾಗಿ ಎಡಿಜಿಪಿ ಅವರು ಕೂಡ ಪತ್ರಕರ್ತರು ಹೇಳಿದಂತಹ ಪ್ರಶ್ನೆಗೆ ನೀವು ನೀವೇ ಇದ್ದಂತವರು ಅಂದ್ರೆ ಪತ್ರಕರ್ತರು ಕೂಡ ನೀವು ಸಾಕಷ್ಟು.
yes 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 ಧನ್ಯವಾದಗಳು ಆದಿತ್ಯ ರಾವ್ ತಮ್ಮೆಲ್ಲ ಮಾಹಿತಿಗೆ.